ನಮ್ಮ ಒಡೆಯ ನಡೆದ್ರೆ ಬಿರುಗಾಳಿ, ನಮ್ಮ ಒಡೆಯನ ಕಣ್ಣು ಬೆಂಕಿ, ಮಾತಾಡಿದ್ರೆ ಪ್ರಳಯ. ಒಡೆಯ ಇವ್ರೇ ನಮ್ಮ ಒಡೆಯ.
ಇವರಾ? ಸರ್ ನಮಸ್ಕಾರ, ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ ಸರ್.
ಹೊಸದಾಗಿ ಏನಾದ್ರು ಕೇಳಂಗಿದ್ರೆ ಕೇಳು.
ನನ್ನ ಹೆಸರು ಕೃಷ್ಣ ಅಂತ.
ಲೇ ಕೊಳಲ್ ಕೊಡ ಅಂತ ಊದ್ಲಿ. ಪ್ಯಾಟೆ ಬಿಟ್ಟು ಇಲ್ಲಿ ಬಂದಿದ್ದು?
ಒಂದಾನೆ ಬೇಕಿತ್ತು.
ಲೇ ನನ್ನ ವಿಷಯ ಹೇಳ ಹೇಳ ಹೇಳ.
ನಮ್ಮ ಒಡೆಯ ದೊಡ್ಡ ಬೇಟೆಗಾರ. ಚಿಕ್ಕ ವಯಸ್ಸಿನಲ್ಲೇ ಬಂದೂಕ ಹಿಡ್ಕೊಂಡಿದ್ರು. ನಾವೆಲ್ಲ ಮರ್ಕೋತಿ ಆಡ್ತಿದ್ರೆ ಇವರು ಹುಲಿ ಸಿಂಹಗಳ ಜೊತೆ ಕಬಡ್ಡಿ ಆಡ್ತಿದ್ರು.
ಸರ್ ಹೊಟ್ಟೆಗೆ ಏನು ತಿಂತೀರಾ ಸರ್?
ದಿವಸಕ್ಕೆ ಎರಡು ಸಲ ಹುಲಿ ಹಾಲಿನ ಮೇವು. ರಸ್ತೆಗಳು ಹೋಗಿ, ಹೋಗಿ ರಸ್ತೆ ಹೋಗಿ, ಹುಲಿ ಹಾಲು ಕರ್ಕೊಂಬತ್ತೀನಿ ಕುಡಿಯೋರಂತೆ ಹೋಗಿ.
ಹ್ಮ್
ಬೀರ ಬರ ಇಲ್ಲಿ.
ಒಡೆಯ
ನನ್ನ ವಿಷಯ ಕೇಳಿ ಫುಲ್ ಎದ್ರಕೊಂಬಿಟ್ಟವನೆ. ಬೀರಪ್ಪನ್ ತಾಯ್ತ ಕಟ್ಸ.
ಆಯ್ತು ಒಡೆಯ.
ಹೋಗೋ. ಸಿಂಹಕ್ಕೆ ಸ್ನಾನ ಮಾಡಿಸ್ಬತ್ತೀನಿ. ಸಿಂಬಾ
ಏ ಟಗರು ಪುಟ್ಟಿ,
ನಾಚಿಕೆ ಆಗಲ್ವಾ?
ಯಾರ್ಗೆ ಹೇಳ್ತಿದ್ದೀರಾ? ಹೇಳ್ದೆ ಕೇಳ್ದೆ ರೂಮಿಗೆ ನುಗ್ಬಿಟ್ಟು. ಗಂಡಸ್ರಿಗೂ ಶೀಲ ಇರುತ್ತೆ, ನಮ್ಮೇಲೂ ರೇಪ್ಗಳಾಗಿವೆ, ಬೆಳಕಿಗೆ ಬಂದಿಲ್ಲ ಅಷ್ಟೇ.
ನನ್ ರೂಮ್ನಲ್ಲಿ ಏನ್ರಿ ಮಾಡ್ತಿದ್ರಿ?
ಯಾರ ರೂಮು? ನನ್ ರೂಮ್ ರೇ.
ನಂದು
ರೇ ನನ್ ರೂಮ್ ರೇ.
ಇಬ್ಬರದು ಅಲ್ಲ ನಂದು.
ನಂದು.
ನೋಡೆ, ಇರೋದೇ ಒಂದು ಮನೆ, ಇಬ್ರು ಒಬ್ರು ಒಬ್ರು ಅರ್ಥ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ.
ನಾವೇನ್ ಗಂಡ ಹೆಂಡ್ತೀರಾ ಅನ್ಸರ್ಸ್ಕೊಂಡ್ ಹೋಗಕ್ಕೆ?
ಆಗ್ಬಿಡಿ.
ನಾವ್ ರೆಡಿ.
ಹಾ
ನೀವ್ ರೆಡಿ?
ಏನಪ್ಪ, ಇರೋದೇ ಒಂದು ಮನೆ, ಆ ಹುಡ್ಗಿಗೆ ಹೆಂಗ್ ಬೇಕು ಹಂಗ ಅಡ್ಜಸ್ಟ್ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋಗಪ್ಪ. ಏಯ್ ಏನ್ ಮುಖ ನೋಡ್ತಾ ಇದೀಯ, ಹೋಗೋ ಕೆಲಸ ನೋಡ.
ಏನ್ ಗುರು ಇವಳು, ಮಾಲಾಶ್ರೀ ಕಸಿನ್ ಸಿಸ್ಟರಾ? ಪರವಾಗಿಲ್ಲ ನಮ್ ಟಗರು ಪುಟ್ಟಿ.
ಲೇ, ನೀನು ಮಾಡಿದ ದ್ರೋಹಕ್ಕೆ ಪಾಠ ಕಲ್ಸೇ ಕಲಿಸ್ತೀನಿ.
ಈ ಸ್ಕೂಲಲ್ಲಿ ಮೇಡಮ್ ಹೇಳ್ಕೊಟ್ಟಿದ್ದನ್ನೇ ಕಲ್ತ್ಕೊಳ್ಳಿಲ್ಲ, ಇನ್ನು ಕಾರ್ಡ್ ಪಾಪ ಕಲ್ಸ್ಬಿಟ್ರೆ ಕಲ್ತ್ಕೊಂಡ್ಬಿಡ್ತೀನಾ?
ಆತಳ ವೀತಳ ಪಾತಾಳ ತಳದಲ್ಲಿ ನೀನು ಎಲ್ಲೇ ಔತ್ಕೊಂಡ್ರು ನಾನು ನಿನ್ ಬಿಡಲ್ವೋ?
ಏ ಯಾವ್ಯಾವ ಸ್ಥಳನೋ ಯಾಕೋ, ನಿನ್ನ ಸ್ಥಳದಲ್ಲೇ ಇದ್ದೀನಿ, ಏನು ಕಿತ್ಕೋತೀಯ ಕಿತ್ಕೋ.
ಏಯ್ ಏನಾಯ್ತು?
ಅಣ್ಣ ಹತ್ರ ಹೋಗ್ಬೇಡಿ, ಅವರಿಬ್ರು ಆಜನ್ಮ ವೈರಿಗಳು. ಎದುರಾಗಿ ತುಂಬಾ ದಿನನೇ ಆಯ್ತು. ಆ ರಕ್ತಪಾತ ನನ್ನ ಕೈಯಲ್ಲಿ ನೋಡಕ್ಕಾಗಲ್ಲ. ನಾನಿನ್ ಬರ್ತೀನಣ್ಣ.
ಲೇ ಲೇ, ಅಯ್ಯೋ ಸಾರ್ ಬನ್ನಿ ಸಾರ್.
ಸರ್ ಹೊಡೋಣ.
ಹಾ,
ಸರ್, ಆಮೇಲೆ ಇವರು ನಮ್ಮ ಜೊತೆ ಬರ್ತಾರೆ ಸರ್, ನಮ್ಮ ಸೇಫ್ಟಿಗೋಸ್ಕರ. ಕಾಡಿನ ರಾಜ ಸರ್ ಇವರು.
ಅವನ ಕಾಡಿಗೆ ಮಾತ್ರ ಅವನ ರಾಜ, ಈ ಕಾಡ್ಗಲ್ಲ.
ಚುಂಚ ಸರ್, ನಿಮಗೆ ಆನೆ ಅಂದ್ರೆ ಭಯ ಆಗಲ್ವಾ?
ಭಯನ?
ಹುಚ್ಚ ವೈಕೋತಾನೆ.
ಅದೊಂದು ಇತಿಹಾಸ. ಆನೆಗಳು ನನ್ನ ಎತ್ತಾಕೊಂಡೋಗಿ ಚಡ್ಡಿ ಬಿಚ್ಚಿ ಬೆನ್ನುಜ್ಜಿ ಸ್ನಾನ ಮಾಡಿಸಿ ಚಡ್ಡಿ ಹಾಕಿ ಕಳ್ಸ್ಬಿಡ್ತಾ ಇತ್ತು. ಅದ್ಭುತನ ಇಡೀ ಕಾಡೇ ನೋಡ್ತಾ ಇತ್ತು.
ಹೇಯ್ ಹೇಯ್, ಯಾವನೇ ಬೇಕೋ ಸೆಲೆಕ್ಟ್ ಮಾಡ್ಕೋ. ಕೆಡ್ಡ ಆಪರೇಷನ್ ಮಾಡಿ ಟ್ರೈನಿಂಗ್ ಕೊಟ್ಟು 3 ತಿಂಗಳಲ್ಲಿ ಕೊಡ್ತೀನಿ. ಹ್ಮ್ ಹ್ಮ್ ಕೃಷ್ಣಪ್ಪ,
ಆನೆನೂ ಬೇಡ, ನಿಮ್ ಸಾವಾಸನೂ ಬೇಡ.
ಅಲ್ಲಪ್ಪ,
ಚಿಕ್ಕ ವಯಸ್ಸಲ್ಲಿ ಸತ್ತೋಗ್ತಿದ್ನಲ್ಲ ಸರ್, ಕಾಳಿಂಗ ಅಂದ್ರೆ ರೌಡಿ ಅಂತ ಯಾಕೆ ಸರ್ ಸುಳ್ಳು ಹೇಳಿದ್ರೆ?
ನೀನು ಕಾಳಿಂಗನ ಹಿಡ್ಕೊಂಡು ಹೋಗ್ತೀನಿ ಅಂದಿದ್ದಕ್ಕೆ ಈ ಕಾಡು ಜನರು ನಿನಗೆ ಆಡಿಲಿರೋಕೆ ಅವಕಾಶ ಮಾಡಿಕೊಟ್ರು. ಒಂದು ಚಿಕ್ಕ ಸುಳ್ಳು ಹೇಳಿದ್ನಪ್ಪ, ಅಷ್ಟದಪ್ಪ ಆನೆಗೆ.
ಚಿಕ್ಕ
ಹೌದೌದೌದು, ಅಲ್ಲ ಕರೆಕ್ಟಾಗಿ ಹೇಳಿದ್ರು ಅಂತ
ಕಾಡಿನ ರಾಜ ಹುಲಿ ಸಿಂಹ ನಿನ್ ಜೊತೆ ಕಬಡ್ಡಿ ಆಡ್ತಿತ್ತಾ?
ಸುಮ್ಮನೆ.
ಆನೆಗಳು ನಿನ್ ಚಡ್ಡಿ ಬಿಚ್ಚಿ ಮೈಯುಜ್ಜಿ ಸ್ನಾನ ಮಾಡಿಸ್ತಿತ್ತೇನೋ ಕಾಡ್ ಪಾಪ. ನನ್ ಕೃಷ್ಣ ಅಂದ್ರೆ ಕೊಳದು ಬಿಡು ಅಂತೀಯ ನೀನ್.
ನನ್ನ ಪರ್ಸನಾಲಿಟಿ ಫಿಗರ್ನ ನೋಡಿ ನಂಬಿದ್ಯಾ ಅಂದ್ರೆ ನಿಂದೆ ತಪ್ಪು.
ಅಯ್ಯ ನೀನ್.
ಬುದ್ಧಿ.
ಈ ಕಾರಲ್ಲಿ ಇದೆಲ್ಲ ಪ್ರಾಣಿಗಳು ಬಿಟ್ಟೋಗ್ತಾನಲ್ಲಪ್ಪ.
ಏಯ್ ಬಾ. ಕಾಡಲ್ಲಿ ಹುಟ್ಟಿ ಕಾಡಲ್ಲಿ ಬೆಳೆದು ಪ್ರಾಣಿಗಳು ಎಲ್ಲಿರ್ತವೆ ಎಲ್ಲಿ ಬರ್ತವೆ ಅನ್ನೋದು ಗೊತ್ತಿಲ್ವಲ್ಲ, ಎಂತ ಡಮ್ಮಿ ಪೀಸ ನೀನ್.
ನೋಡು ಕೃಷ್ಣ, ಟಮ್ಮಿ ಪೀಸ್ ಅಂದಲ್ಲ ಅದ್ ನಾನು ಒಪ್ಕೋತೀನಿ, ಆದ್ರೆ ಫಸ್ಟ್ ಹೇಳಿದ್ ನಾನು ಒಪ್ಕೊಳ್ಳಲ್ಲ. ನಾನು ಈ ಕಾಡಲ್ಲಿ ಹುಟ್ಟು ಬೆಳೆದಿಲ್ಲ, ಈ ಕಾಡ್ಗೂ ನನಗೂ ಏನ್ ಸಂಬಂಧನೂ ಇಲ್ಲ. ನಾನು ಕಾಡು ಮನುಷ್ಯನೇ ಅಲ್ಲ, ಮನುಷ್ಯನೇ ಅಲ್ಲ, ಮನುಷ್ಯನೇ ಅಲ್ಲ, ಮನುಷ್ಯನೇ ಅಲ್ಲ.
ನಾನ್ ನಂಬಲ್ಲ.
ನಂಬಲೇಬೇಕು. ನಾನು ಡಮ್ಮಿ ಪೀಸ್ ಅನ್ನೋದು ಎಷ್ಟು ಸತ್ಯನೋ ಈ ಕಥೆನೂ ಅಷ್ಟೇ ಸತ್ಯ. ಕ್ರಿಸ್ತ ಶಕ 2000ನೇ ಇಸ್ವಿ ಜುಲೈ 30 ನಮ್ಮ ರಾಜನನ್ನ ಆ ನನ್ನ ಮಗ ಕಿಡ್ನಾಪ್ ಮಾಡಿದ್ದ. ಅವತ್ತು ಇಡೀ ಕರ್ನಾಟಕಕ್ಕೆ ಸೂತ್ಕ, ಕೋಟ್ಯಾಂತರ ಅಭಿಮಾನಿಗಳು ರೊಚ್ಚಿಗೆದ್ದಿದ್ರು. ಅದ್ರಲ್ಲಿ ನಾನು ಒಬ್ಬ. 10 ದಿವಸ ಆಯ್ತು, 15 ದಿವಸ ಆಯ್ತು, ಬರೀ ಕ್ಯಾಸೆಟ್ ಬಂತು, ಅಣ್ಣೋರ್ ಬರ್ಲೇ ಇಲ್ಲ. ಎಷ್ಟೋ ಜನ ಅಭಿಮಾನಿ ದೇವರುಗಳು ಕಾಡಿಗೆ ನುಗ್ಬೇಕು ಅಂತ ಹೊರಟಿದ್ರು, ಆದ್ರೆ ನಾನು ನುಗ್ಗಿದೆ. ಆಮೇಲೆ ಗೊತ್ತಾಗಿದ್ದು ನಾನೊಂದು ಮಿಸ್ಟೇಕ್ ಮಾಡಿದ್ದೀನಿ ಅಂತ.
ಏನ್ ಮಿಸ್ಟೇಕು?
ನಾನು ತಪ್ಪು ಕಾಡಿಗೆ ನುಗ್ಗಿದ್ದೀನಿ ಅಂತ.
ಅಣ್ಣ ಇದ್ದಿದ್ದು ಸತ್ಯಮಂಗಲ ಕಾಡಲ್ಲಿ, ನಾನು ಈ ಕಾಡಿಗೆ. ಈ ಕಾಡಿಂದ ಎಸ್ಕೇಪ್ ಆಗೋಣ ಅಂತ ಪ್ರಯತ್ನ ಪಟ್ಟೆ. ಅಷ್ಟರಲ್ಲಿ ಈ ಕಾಡು ಜನರ ಕಣ್ಣಿಗೆ ಬಿದ್ದೆ. ಅವ್ರು ನನ್ನ ನೋಡ್ತಾ ಇದ್ರು, ನಾನು ಅವ್ರನ್ನ ನೋಡ್ತಾ ಇದ್ದೆ. ಆಮೇಲೆ ಅವ್ರು ಒಳಗೊಳಗೆ ಮಾತಾಡ್ಕೊಂಡು ಹ್ಯಾಪಿ ಆದ್ರು. ನನ್ನ ಎತ್ಕೊಂಬಂದು ಈ ಹಾಡಿಗೆ ಬಿಟ್ಬಿಟ್ರು.
ನಿನ್ಯಾಕೆ ಎತ್ಕೊಂಬಂದ್ರು?
ಆಕಸ್ಮಿಕ. ಚಿಕ್ಕ ವಯಸ್ಸಲ್ಲಿ ಈ ಕಾಡು ಜನರ ನಾಯಕನ ಮಗ ಒಬ್ಬ ತಪ್ಪಿಸ್ಕೊಂಡಿದ್ನಂತೆ. ಆ ಕೋತಿ ನನ್ ಮಗ ನೋಡಕ್ ನನ್ ತರನೇ ಇದ್ನಂತೆ. ನನ್ನೇ ಅವನು ಅನ್ಕೊಂಡು ಬಲೆ ಜೋಡಿ ಸಿನಿಮಾದಲ್ಲಿ ಕನ್ಫ್ಯೂಸ್ ಆದಂಗೆ ಇವರು ಕನ್ಫ್ಯೂಸ್ ಆಗ್ಬಿಟ್ರು ಬಾಸ್. ಆವತ್ತಿಂದ ನನಗೂ ಅಣ್ಣವ್ರ ತರ ಕಾಡು ವಾಸ. ನಾನು ಅವನಲ್ರೋ ಅಂದ್ರು ಈ ನನ್ನ ಮಕ್ಳು ಬಿಡ್ತಾ ಇಲ್ಲ. ಹೇಳಿ ಬಾಸ್, ನಾನ್ ಕಾಡು ಮನುಷ್ಯನ್ ತರ ಇದೀನ? ಆ?
ಕದನದೋಳ್ ಕಲಿ ಪಾರ್ಥನಂ ಕೆಣಕಿ ಉಳಿದವರಿಲ್ಲ, ಅಬ್ಬರಿಸಿ ಬೊಬ್ಬಿರಿದರಿಲ್ಲಾರಿಗೂ ಭಯವಿಲ್ಲ. ಆರ್ಭಟಿಸಿ ಬರುತ್ತಿದೆ ನೋಡು ಅಂತಕನ ಆಹ್ವಾನ, ಅಂತಕನಿಗೆ ಅಂತಕನು ಈ ಬಬ್ರುವಾಹನ.
ಏಯ್, ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಇಬ್ರು ಬಬ್ರುವಾಹನ ಪಿಕ್ಚರ್ ರೇಂಜ್ ಬಿಲ್ಡಪ್ ಕೊಡ್ತಿದ್ದೀರಲ್ಲ, ನಿಜ ಹೇಳಿ ನಿಮ್ಮಿಬ್ರ ಮಧ್ಯೆ ಏನ್ ನಡ್ದಿದೆ?
ನಿಮಗ್ ಗೊತ್ತಿಲ್ಲ ಬಾಸ್, ಇವನ್ ಮಾಡಿರೋ ದ್ರೋಹ ಮೋಸ ವಂಚನೆ ಏನಾದ್ರೂ ಕರ್ನಾಟಕದ ಜನ ಕೇಳಿಸ್ಕೊಂಡ್ಬಿಟ್ರೆ ಒಂದೊಂದು ಕೂದಲು ನಿಂತ್ಕೊಂಡ್ಬಿಡುತ್ತೆ. ಕ್ರಿಸ್ತ ಶಕ 2000ನೇ ಇಸ್ವಿ.
ಎಲ್ಲೋಗ್ತೀಯೋ?
ಸರ್, ಕಾಡೊಳಗೆ ಹೋಗ್ಬೇಕು ಸರ್.
ಏ, ಅಣ್ಣರ್ ಕಿಡ್ನಾಪ್ ಆಗಿದ್ದಾರೆ, ಎಮರ್ಜೆನ್ಸಿ ಇದೆ, ರಿಸ್ಟ್ರಿಕ್ಟೆಡ್ ಏರಿಯಾ, ಗೊತ್ತಾಯ್ತಾ?
ಸರ್, ನಾನು ಅಣ್ಣವ್ರನ್ನ ಬಿಡ್ಸ್ಕೊಂಡು ಹೋಗೋಕೆ ಬಂದಿರೋದು ಸರ್.
ಹೇಳ್ತಿದ್ರೆ ಕೇಳ್ಬೇಕು
ರೇ ರೇ ರೇ, ಎರಡು ಸ್ಟೇಟ್ ಪೊಲೀಸು ಅಲರ್ಟ್ ಆಗಿದ್ದಾರೆ. STF ನವರು ಫಾರೆಸ್ಟ್ ಫುಲ್ ಕವರ್ ಆಗಿದ್ದಾರೆ. ನೋಡಿ, ನಮ್ ಡ್ಯೂಟಿ ಬಗ್ಗೆ ನೀವು ನಮ್ಗೆ ಹೇಳ್ಕೊಳ್ಬೇಡಿ.
ರೇ, ಯಾರು ಗೆಟೌಟ್ ಅಂತಿದ್ದೀರಾ? ಅಣ್ಣವ್ರ ಫ್ಯಾನ್ಸ್ನ ಅಭಿಮಾನಿ ದೇವ್ರುಗಳನ್ನ ಗೆಟೌಟ್ ಅಂತಿದ್ದೀರಾ? ಏನ್ರಿ ನೀವು ಕೆಲಸ ಮಾಡೋದು? ಬೆಳಗ್ಗೆ ಹೊತ್ತು ನಿದ್ರೆ ಹೊಡ್ಕೊಂಡು, ರಾತ್ರಿ ಹೊತ್ತು ಎಣ್ಣೆ ಹೊಡ್ಕೊಂಡು, ಗಂಧದ ಗುಡಿ ಸಿನಿಮಾ ನೋಡಿ ಕಲ್ತ್ಕೊಳ್ರಿ ಕೆಲಸ ಮಾಡೋದು ಹೆಂಗೆ ಅಂತ. ಅದು ಸಿನ್ಸಿಯರಿಟಿ ನೋಡ್ರಿ. ಅಣ್ಣವರು VVIP, ಅಭಿಮಾನಿಗಳು VIP. Doctor ರಾಜ್ಕುಮಾರ್ಗೆ, ಅಣ್ಣವ್ರಿಗೆ, ಅಭಿಮಾನಿ ದೇವರುಗಳಿಗೆ
ಜೈ ಜೈ. ದಯಮಾಡಿಸಿ ಬನ್ನಿ. ಇದೆ ಸರ್, ಇದೆ sir.
ಅಭಿಮಾನ ಇರ್ಲಿ. Thank you.
Sir sir, ಜೀಪಲ್ಲಿ ಮುಂದೆ ಕೂತ್ಕೋತೀರಿ, ಹಿಂದೆ ಕೂತ್ಕೋತೀರಾ?
ಜೀಪಲ್ಲಿ ಕರ್ಕೊಂಡು ಹೋಗ್ತೀರಾ ನನ್ನ?
ಹೌದು sir, ಬನ್ನಿ
Thank you sir, thank you very much sir.
ಸ್ವಾಮಿ.
ಹಾ,
ಇದೇ ಸತ್ಯಮಂಗಲಕ್ಕೆ ಹೋಗೋ ದಾರಿ.
thank you sir.
Sir. ಇದು ಆನೆ.
ಬರ್ಲಾ?
ಹಾ ಹ್ಮ್ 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 ತಾವು ಹೊರಡಿ ಸ್ವಾಮಿ.
ಬರ್ತೀನಿ ಸರ್.
ಹ್ಮ್.
ಭೂಮಿ ಆಕಾಶಗಳೇ ಸಿಡಿದೆದ್ದು ಹಾಗೆ ಆಗಲಿ.
ಮಯೂರ ಸಿನಿಮಾ 100 ಸರಿ ನೋಡ್ಬಿಟ್ಟವನೆ.
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ಅಪ್ಪಾಜಿಯನ್ನು ಅಪಹರಿಸಿದ ನರಹಂತಕ ಕಾಡುಗಳನ್ನ ಸುಳ್ಳಡಗಿಸಿ ಈ ಕಾಡಿನಿಂದ ಬಡಿದೋಡಿಸಿ ಸದಾಶಿವನಗರದ ಮನೆಗೆ ಅಣ್ಣವರನ್ನು ಕರೆದುಕೊಂಡು ಹೋಗುವ ಮುಹೂರ್ತ ಹತ್ತಿರವಾಗುತ್ತಿದೆ. ಅಭಿಮಾನಿಗಳ ಪ್ರೀತಿ, ಅಭಿಮಾನಿಗಳ ವಿಶ್ವಾಸ ಅಣ್ಣವರ ಮೇಲೆ ಸದಾ ಇರುತ್ತದೆ ಹೊರತು ನಿನ್ನಂತ ಕಳ್ಳರಿಂದ ಅವರಿಗೆ ಏನು ಆಗದೋ ಎಂದು ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಇದೇ ನನ್ನ ಗುರಿ, ಇದೇ ನನ್ನ ಕರ್ತವ್ಯ. ಜೈ ಕರ್ನಾಟಕ ಮಾತೆ, ಸಿರಿಗನ್ನಡಂ ಗೆಲ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ ಜೈ.
ಜೈ.
ಬರ್ತೀನಿ, ಅಣ್ಣವ್ರನ್ನ ಕರ್ಕೊಂಡೇ ಬರ್ತೀನಿ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಇವನ್ ಕಾಡಿನ ಬರೋದು ಎರಡು ಕನಸು.
13 ವರ್ಷದಿಂದ ನನ್ನನ್ನ ದಾರಿ ತಪ್ಪಿಸಿ ಕಾಡಲ್ಲಿ ಕೋಳಿಯಂಗ್ ಮಾಡಿದ್ದಾನೆ. ಇವನು ಮಾಡಿರೋ ತಪ್ಪನ್ನ ಯಾರು ಕ್ಷಮಿಸಲ್ಲ ಬಾಸ್, ನಾನಂತೂ ಕ್ಷಮಿಸೋದೇ ಇಲ್ಲ.
ಅಣ್ಣವರು ಅವ್ರ ಸಿನಿಮಾಗಳಲ್ಲಿ ಒಳ್ಳೇದನ್ನ ಹೇಳಿದ್ದಾರೆ, ಅದೇ ರೀತಿ ನಿಜ ಜೀವನದಲ್ಲೂ ಬದುಕು ತೋರಿಸಿದ್ದಾರೆ. ನಿಜವಾದ ಅಣ್ಣವ್ರ ಅಭಿಮಾನಿ ಅದನ್ನ ಪಾಲಿಸ್ತಾನೆ. ಇವತ್ತಿಂದಾದ್ರೂ ದ್ವೇಷ ಮರೆತು ಪ್ರೀತಿ ವಿಶ್ವಾಸದಿಂದ ಬದುಕೋದ್ ಕಲೀರಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಅದರಿಂದ ನೀ ಕಲಿ.
ಪ್ರೇಮ್ ಕುಮಾರ್,
ಸರ್
ಸಾರಿ ಕಣ್ರಿ, ನಾನು ದುಡುಕ್ಬಿಟ್ಟೆ, ಕೋಪದಲ್ಲಿ ತಪ್ಪು ಮಾಡ್ಬಿಟ್ಟೆ, ಸಾರಿ.
ಪರವಾಗಿಲ್ಲ ಸರ್.
ನಿಮ್ಗೊಂದು ವಿಷಯ ಗೊತ್ತಾ? ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಎಷ್ಟೋ ಜನ ರೈತರಾದ್ರು, ಗಂಧದ ಗುಡಿ ಸಿನಿಮಾ ನೋಡಿ ಎಷ್ಟೋ ಜನ ಫಾರೆಸ್ಟ್ ಆಫೀಸರ್ ಆದ್ರು.
ಹೌದು,
ಅದ್ರಲ್ಲಿ ನಾನು ಒಬ್ಬ ಕಣ್ರಿ. ಅಣ್ಣವ್ರು ಕಿಡ್ನಾಪ್ ಆಗಿ ಒಂದೇ ವಾರಕ್ಕೆ ನಾನು ಇಲ್ಲಿಗೆ ಪೋಸ್ಟಿಂಗ್ ಮಾಡಿಸ್ಕೊಂಡೆ. ಆದರೂ ಒಬ್ಬ ಅಭಿಮಾನಿಯಾಗಿ ಇನ್ನೊಬ್ಬ ಅಭಿಮಾನಿಗೆ ತೊಂದರೆ ಕೊಡಬಾರ್ದಿತ್ತು ಕಣ್ರಿ.
ಪರವಾಗಿಲ್ಲ ಸರ್.
ಅಭಿಮಾನಿ ದೇವರುಗಳು.